ಪೈರೆಗಳ ವಿವರವನ್ನು ತೋರಿಸ್ತೇವೆ, ನೋಡ್ಕೊತ ಬನ್ನಿ. ಅಣ್ಣ, ಅವರ?
ನಿಪ್ಪಾಣಿ ಕೋಡ್ನಿ.
ನಿಪ್ಪಾಣಿ ಕೊಡ್ನಿ. ಮಾಲಕ ನಾವು?
ಕಿಶನ್ ಹನಿಮ್ನಾಳ್.
ಕಿಸನ್ ಹನಿಮ್ನಳ್ಳಿ.
ಹನಿಮ್ನಾಳ್.
ಗಾಡಿ ಓನರ್?
ಗಾಡಿವಾನ್ ಸಾತಪ್ಪ.
ಸಾತಪ್ಪ.
ಪರಾಟೆ.
ಪರಾಟೆ.
ಅರಡಿ ಅರಡಿ.
ಅರಡಿ. ಅಣ್ಣ, ಯಾವರು?
माणसं किती वेळ काय बघा.
ಕುಟ್ಲ
फक्त लय शेपाट धरून पण दाबा.
ಓ ಭಯ್ಯ,
हो.
ಕುಟ್ಲ ಗಾವ್?
आदमापूर.
ಅದ್ಮಾಪುರ್. ಮಾಲಕ ನಾವು?
माझ्या मेजर.
ಮಹಾದೇವ್ ಮೈಸರ್. ವಿಷಕ ಯಾವ್ರದ್ದು? ಕಡಲ್ಗಿ. ಆದ ಎರಡು ಕಡಲಿಗೆ ಸುತ್ತ ಜೋಡ್ನ. ಮಾಲಕರ ಹೆಸರ?
ರಾಹುಲ್ ದೇಸಾಯಿ.
ರಾಹುಲ್ ದೇಸಾಯಿ. ಗಾಡಿಯವನ್ ಯಾರು? ಚಂದನನ್ ಬಬಲು ಬಸ್ತಡೆ.
ಹತ್ತರಿಕಿಗೆ ಬಂದಿತ್ತಲ್ಲ, ಹತ್ತರಿಕಿದು ಬಂದಿತ್ತು. ಅದೇ ಬಾ ಉದ್ದಿಟ್ಟು ಕರೀರಿ.
ರಾಹುಲನ ದೇಸಾಯಿ ಅವರ ಸ್ವತಃ ಜೋಡ್ನ ಕಡಲಗಿ. ರಾಹುಲನ ದೇಸಾಯಿ ಕಡಲಗಿ ಅವರ ಸ್ವತಃ ಜೋಡ್ನ. ಅಣ್ಣ, ಯಾವರ?
ಅಲಕ್ನೂರ್.
ಅಲಕ್ನೂರ್. ಮಾಲಕರ ಹೆಸರು ರೀ?
ಶಂಕರ್ ಪೂಜಾರಿ.
ಶಂಕರ್ ಪೂಜಾರಿ.
ಪೂಜಾರಿ.
ಗಾಡಿ ಓನರ್?
ಶಂಬಾ.
ಸಂಬಾ ಕೊಣ್ಣೂರ್.
ಕುನ್ನೂರ್.
ಅಣ್ಣ, ಅವರು?
ಯರಗಟ್ಟಿ.
ಯರಗಟ್ಟಿ. ಯರಗಟ್ಟಿ ಶೈಲ ರೀ.
ಹಾಂ ಸರ್.
ಮಾಲಕರ ಹೆಸರು ರೀ?
ನಿಖಿಲಣ್ಣ ದೇಸಾಯಿ.
ನಿಖಿಲನ ದೇಸಾಯಿ. ಗಾಡಿ ಓನರ್?
ಮಂಜು ಕಡ್ಕೊ.
ಹಾಂ.
ಮಂಜುಣ್ಣ ಕಡ್ಕೊ.
ಮಂಜುನ ಕಡ್ಕೊಳ್. ಅಣ್ಣ, ಯಾವರ? ಅಣ್ಣ, ಯಾವ್ರು? ಚಿಂಚಲಿ. ಎರಡು ರೀ? ಚಿಂಚಲಿ ಆತಾಲಟ್ಟೆ ರೀ. ಗಾಡಿ ಓನರ್?
ನೋಡ್ರಿ, ನಿಂಗಪ್ಪ.
ನಿಂಗಪ್ಪ.
ಹಾಂ.
ಹಾಂ, ಆಡಿಬಟ್ಟಿ. ಇವು ನಿಂಗಪ್ಪ ಆಡಿಮಟ್ಟಿ ಹೊಡಿತಕ್ಕಂಥ ಜೋಡಿ ಹೋರಿಗಳು. ಅವು ಸಂಭಾ ಪಾಟೀಲ್ ಅವರ ಜೋಡಿ ಹೋರಿಗಳು. ಕಂಕನವಾಡಿಯಲ್ಲಿ ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ನೋಡಿ.
ಅಣ್ಣ ಒಂದು ಎಕಡೆ ಸರಿ ಅಣ್ಣ. ಅವ್ರ ಎರಗಟ್ಟೆ, ಎರಡು ಎರಗಟ್ಟೆ. ಮಾಲಕರ ಹೆಸರ? ಅಜಿತ್ ದೇಸಾಯಿ ಯರಗಟ್ಟೆ. ಗಾಡಿ ಯಾರು? ರಾಜಾನ ಉಮ್ರಾಣಿ. ಗೋಕಾಕದಲ್ಲಿ 5 ಲಕ್ಷದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ ಜೋಡಿವರುಗಳು. ಅಣ್ಣ ಅವರು
ಹೋಗ ಹೋಗ.
ಆತನಿ ಆತನಿ ಅಲಕ್ನವ್ರು.
ನಾಲ್ಕನೂರು.
ಮಾಲಕರ ಹೆಸರು ಏನ್ರಿ ಇವರು?
ಪರಶುರಾಮ್ ನರೋಡೆ.
ಪರಶುರಾಮ್ ನರೋಡೆ.
ನರೋಡೆ.
ಈ ಊರಿ ಮಾಲಕರ ಹೆಸರು?
ಅದ
ಅದ ಪರಶುರಾಮ್ ಮಾಲಕ್.
ಪತ್ತು ಸಾವ್ಕಾರ.
ಪತ್ತು ಸೌಕರ್ ಅಲಕ್ನವ್ರು. ಗಾಡಿ ಯಾರಣ್ಣ?
ಸಂತು ಪಾಂಡ್ರೆ.
ಸಂತು ಪಾಂಡ್ರೆ. ಹಾಂ ಹೇಳ್ತ ಕಾಣಿತ ಅಣ್ಣ. ಅವರ
ಸಲಗರ್.
ಸಲ್ಗರ್ ಎರಡು. ಮಾಲಕ ನಾವು?
ಕಿಸನ್ ಅಕ್ಕಿ.
ಕಿಸನ್ ಹಕ್ಕಿ ರಮೇಶ್ ಕರಾಲ್.
ಅಕ್ಕಿ ರಮೇಶ್ ಖರಾತ್.
ಗಾಡಿ ಒನ್
ಉತ್ತಮ ಅಕ್ಕಿ ಬಂಡ ಮಿರಜ್.
ಉತ್ತಮಕ್ಕೆ ಬಂಡ ಬೆರೋಜ್. ಸಲ್ಗಾರ್ ಕಾಳ ಮತ್ತು ಇದು ಸಲ್ಗಾರ್ ನಕರೆ ಮತ್ತು ಇದು ಯಾವ್ದ್ರ?
ಸಲಗರ್. ಸಲಗರ್ ಬೈಜ.
ಓ ಬೈಲ್ಕ ನಾವು ಬೈಜಾ ಓ ನಕರೆ.
ಸಲಗ ಬೈಜ. ಹಾಂ.
ಆಚೆಗಡೆ ಸಲಗಾರ ಅದ.
ಸಲ್ಗಾರ್ ಓದನ. ಟೋಟಲ್ ಆಗಿ ಒಟ್ಟು 8 ಗಾಡಿಗಳು ಕೂಡಿವೆ. ಟೋಟಲ್ ಆಗಿ 8 ಗಾಡಿಗಳು ಕೂಡಿವೆ.
ನೀವು ಕಣ್ಣ ಕೊಡೋದು ಬಿಡ 100 ರೂಪಾಯಿ.
ಅಣ್ಣ ಯಾವ್ರ?
ಅಮ್ಮನಿಗೆ ಹಾ.
ಅಮ್ಮನಿಗೆ ಆದ
ಅಮ್ಮನಿಗೆ ಅದ ಅಮ್ಮನಿಗೆ ಅಂದ್ರೆ ಇದು ಇದ್ರ ಗುಚ್ಚಿ.
ಇದ್ರ ಗುಚ್ಚಿ ಅಮ್ಮನಿಗೆ.
ಹಾ.
ಈ ಮಾಲಕರ ಹೆಸರೇನು?
ದೇಸಾಯಿ ಸರ್ಕಾರ.
ಆರ್ ದೇಸಾಯಿ ಸರ್ಕಾರ ಇದ್ರ ಗುಚ್ಚಿ.
ದೇಸಾಯಿ ಸರ್ಕಾರ ಎದುರುಗುಚ್ಚಿ.
ಈ ಊರೇ ಮಾಲಕರ ಹೆಸರು?
ಅದ ಭೀಮಗೌಡ ಮಲ್ಲಪ್ಪ ಹೋಗ್ತಾರ ಅಮ್ಮನಿಗೆ.
ಭೀಮಗೌಡ ಮಲ್ಲಪ್ಪ ಹುದ್ದಾರ್ ಅಮ್ಮನಿಗೆ. ಗಾಡಿ ಯಾರು?
ವೀರಪ್ಪನ ಬಡಿವಾಡ.
ವೀರಪ್ಪನ ವಡಿಗೌಡ.
ಟೋಟಲ್ ಆಗಿ 8 ಜೋಡಿ ಹೋರಿಗಳಿವೆ. ನಂತರ ನಮ್ಮ ಡ್ರೋನ್, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಡ್ರೋನ್ ಮುಖಾಂತರ ಮಾಡಿದ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಲಾಗುವುದು. ಎಲ್ಲರೂ ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಡುತ್ತೇವೆ. ಇಲ್ಲಿಗೆ ಪೈರೆ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇವೆ.
ಗೊತ್ತಿದ್ರೆ.